ನಿಮ್ಗೆ ಯಾವುದೋ ಒಂದು ಪ್ರೇತಾತ್ಮನೋ ಅಥವಾ ಇನ್ನೇನೋ ಒಂದು ತೊಂದರೆ ಕೊಡೋದಕ್ಕೆ ಬರುತ್ತೆ.
ವೈಬ್ರೇಷನ್ ಮುಖಾಂತರ ನಮಗೆ ಗೊತ್ತಾಗುತ್ತೆ, ಅದು ನಮ್ಮ ಹತ್ರ ಸುಳಿಲಿಕ್ಕಾಗೋದಿಲ್ಲ.
ನೆಗೆಟಿವ್ ಪರ್ಸನ್ ಇದ್ರೂ ಆಗುತ್ತೆ ಅಥವಾ ನೆಗೆಟಿವ್ ಆ ಥರ ಆ ಪ್ರೇತಾತ್ಮಗಳಿದ್ರೂ ನಿಮ್ಗೆ.
ಒಂದು ಆತ್ಮ ಆ ಮೂಳೆಗಳ ಹತ್ರ ಬಂದಿದೆ, ಅವ್ರ ಕೈಗೆ ಅದು ಪಾಸ್ ಆಗಿತ್ತು. ಸೊ ನಾನು ರೇಖಿ ಹೀಲಿಂಗ್ ಮಾಡಿಬಿಟ್ಟು ಅದನ್ನು ರಿಲೀಸ್ ಮಾಡಿಕೊಟ್ಟೆ ಅವ್ರಿಗೆ.
ಮೇಡಮ್, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾವುದೋ ಒಂದು ಪ್ರೇತಾತ್ಮನೋ ಅಥವಾ ಇನ್ನೇನೋ ಒಂದು ತೊಂದರೆ ಕೊಡೋದಕ್ಕೆ ಬರುತ್ತೆ ಅಂತ ಅಂದ್ಕೊಳ್ಳಿ. ಹಾಗೆ ಹೆಂಗೆ ನಿಮ್ಮನ್ನು ಈ ರೇಖಿ ವಿದ್ಯೆ ಕಲ್ತ್ಕೊಂಡಿರುವಂಥ ಹೆಂಗೆ ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ?
ಸರ್, ರೇಖೆ ಆಲ್ರೆಡಿ ನಮಗೆ ಪ್ರೊಟೆಕ್ಟ್ ಕೊಡೋದ್ರ ಜೊತೆಯಲ್ಲಿ ನನ್ನ ಅನುಭವದ ಪ್ರಕಾರ ಹೇಳ್ತೀನಿ.
ಹ್ಞೂ ಹ್ಞೂ
ಈಗ ಯಾವುದೇ ಒಂದು ಪ್ರೇತಾತ್ಮ ಇರ್ಬೋದು ಅಥವಾ ಏನೋ ಒಂದಿರ್ಬೋದು ನೆಗೆಟಿವ್ಸು, ಅದಕ್ಕೆ ಏನಾಗುತ್ತೆ, ನಮ್ಮ ಹತ್ರ ಬಂದಿದ ತಕ್ಷಣವೇ ಅದು ನಮ್ಮ ಹತ್ರ ಸುಳಿಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದ್ರದ್ದು ಏನಾದರೂ ಪೂರ್ವಾಂತರ ಇತ್ತು ಅಂತಂದರೆ ಅದು ಅದರಿಂದ ಈಚೆ ಬರೋಕ್ಕೆ ನಮಗೆ ಕನೆಕ್ಟ್ ಮಾಡಿಕೊಂಡು ನಮಗೆ ಅದು ಬೇರೆ ಒಂದು ಥಾಟ್ಸ್, ಈಗ ಯಾವುದೋ ಎಲ್ಲ ಹೋಗ್ತಿರುತ್ತೆ ಅಂತ ತಿಳ್ಕೊಳ್ಳಿ, ಅದಕ್ಕೆ ಏನೋ ಒಂದು ತೊಂದರೆಗಳಿಂದ ಅದೇನೋ ಆಗಿರುತ್ತೆ, ಅದಕ್ಕೆ ಮುಕ್ತಿ ಸಿಕ್ಕಿರಲ್ಲ.
ಹ್ಞೂ ಹ್ಞೂ
ಅದು ಒಂದು ವೈಬ್ರೇಷನ್ ಮುಖಾಂತರ ನಮಗೆ ಗೊತ್ತಾಗುತ್ತೆ ಸರ್, ಓ ಈ ಕಡೆ ಈ ಥರ ಸುಳಿದಾಡ್ತಿದೆ ಇದಕ್ಕೆ.
ಓ ಓಕೆ. ಓ, ನಿಮ್ಗೆ ಗೊತ್ತಾಗುತ್ತಾ ಮ್ಯಾಮ್ ಅದು?
ಹಾಂ ಸರ್, ಗೊತ್ತಾಗುತ್ತೆ.
ಅಂದರೆ ಒಂದು ಈ ಫಾರ್ ಎಕ್ಸಾಂಪಲ್ ಈ ಒಂದು ರೂಮಲ್ಲಿ, ಈ ಸ್ಟುಡಿಯೋನಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಗೆ ಸೆನ್ಸ್ ಆಗುತ್ತೆ ಅದು.
ಹೌದು ಹೌದು ಸರ್, ಹೌದು ಹೌದು ಸರ್.
ನೆಗೆಟಿವ್ ಪರ್ಸನ್ ಇದ್ದರೂ ಆಗುತ್ತೆ ಅಥವಾ ನೆಗೆಟಿವ್ ಆ ಥರ ಆ ಪ್ರೇತಾತ್ಮಗಳಿದ್ರೂ ನಿಮ್ಗೆ ಗೊತ್ತಾಗುತ್ತೆ.
ಹಾಂ ಸರ್, ಗೊತ್ತಾಗುತ್ತೆ.
ವಾ, ಆ ಥರದ ಅನುಭವ ಆಗಿದ್ದು ಉಂಟಾ ಮೇಡಮ್ ನಿಮಗೇನಾದರೂ?
ಹಾಂ ಸರ್, ಆಗಿದೆ ಸರ್.
ಅದೊಂದು ಶೇರ್ ಮಾಡ್ಬೋದು, ಯಾವಾಗ ಆಗಿದ್ದು, ಎಲ್ಲಾಗಿದ್ದು?
ಹಾಂ ಸರ್, ಒಂದು ಅನುಭವ ಏನು ಅಂತಂದರೆ ನಮ್ಮ
ಹ್ಞೂ
ಫ್ರೆಂಡೊಬ್ಬರಿಗೆ ಇದು ಶೋಲ್ಡರ್ ತುಂಬ ಪೇಯ್ನ್ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಭಾಳ ಪೇಯ್ನ್ ಅಂದರೆ ಭಾಳ ಪೇಯ್ನ್ ಆಗ್ತಿತ್ತು. ಅದಕ್ಕೆ ಮೆಡಿಸನ್ ತೊಗೊಂಡ್ರು, ಏನೇನು ಮಾಡಿದ್ರು ಅವ್ರಿಗೆ ಇದು ಶೋಲ್ಡ್ರ್ ಪೇಯ್ನ್ ಕಮ್ಮಿ ಆಗಲಿಲ್ಲ.
ಹ್ಞೂ
ಏನಾಗ್ತಿದೆ ನೋಡಿ ಅಂತಂದರು. ಸೊ ನಾನು ಹೋಗಿಬಿಟ್ಟು ನೋಡಿದಾಗ ದೇಹದ ಯಾವ ಭಾಗದಲ್ಲಿನೂ ಅವ್ರಿಗೆ ಏನೂ ನೋವಿರಲಿಲ್ಲ. ಬಟ್ ಅದೇನು ಫೀಲಿಂಗ್ಸ್ ಆಗ್ತಿದೆ, ಯಾಕೆ ಅಲ್ಲಿ ಮಾತ್ರ ನೋವು ಬರ್ತಿದೆ ಅಂತ ಅಲ್ಲಿ ನಾನು ರೇಖಿ ಪೆಂಡುಲಮ್ ಇದೆ, ಆ ಪೆಂಡುಲಮ್ ಹಿಡಿದಿದ್ದ ತಕ್ಷಣವೇ ಅಲ್ಲಿ ಮಾತ್ರ ತುಂಬ ಜೋರಾಗಿ ಇದಾಯಿತು. ಸೊ ಅದು ನಾನು ಇದು ಮಾಡಿದೆ, ಹೀಲ್ ಮಾಡಿದೆ. ಹೀಲ್ ಮಾಡಿಬಿಟ್ಟು ನೆಗೆಟಿವ್ಸ್ ಎಲ್ಲ ರಿಮೂವ್ ಮಾಡಿದೆ. ಮತ್ತು ಅಲ್ಲಿ ಏನಕ್ಕೆ ನೆಗೆಟಿವ್ಸ್ ಆಯಿತು ಅಂತ ಅವರ ಭುಜದ ಮೇಲೆ ನಾನು ಕೈ ಇಟ್ಟು ನೋಡಿದಾಗ ಗೊತ್ತಾಯಿತು, ಅವರು ಮಟನ್ ಊಟ ತಿಂದಿದ್ದಾರೆ, ತಿಂದುಬಿಟ್ಟು ಆ ಎಂಜಿಲ್ ನೀರನ್ನ ಈಚೆ ಬಂದು ಎಸ್ದಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆ ಈಚೆ ಎಸ್ದಾಗ ಆ ಮೂಳೆಗಳ ಸಮೇತ ಎಸ್ದಿದ್ದಾರಲ್ಲ, ಅಲ್ಲಿ ಒಂದು ಆತ್ಮ ಆ ಮೂಳೆಗಳ ಹತ್ರ ಬಂದಿದೆ. ಆ ಮೂಳೆಗಳ ಹತ್ರ ಬಂದಿರೋದು ಅದ್ರ ಮೇಲೆ ಕೂತಿದೆಯಲ್ಲ, ಇವ್ರು ಹಿಂಗೆ ಎಸೆದ್ರಲ್ಲ, ಅವ್ರ ಕೈಗೆ ಅದು ಪಾಸ್ ಆಗಿತ್ತು.
ಹ್ಞೂ ಹ್ಞೂ
ಅದರಿಂದ ಅವ್ರಿಗೆ ಇದು ಪೇಯ್ನ್ ಆಗಿತ್ತು.
ಓ.
ಸೊ ನಾನು ರೇಖಿ ಹೀಲಿಂಗ್ ಮಾಡಿಬಿಟ್ಟು ಅದನ್ನು ರಿಲೀಸ್ ಮಾಡಿಕೊಟ್ಟೆ ಅವ್ರಿಗೆ. ಮತ್ತು ಇನ್ನೊಬ್ಬರು ವ್ಯಕ್ತಿ ಸ್ವಲ್ಪ ವಯಸ್ಸು ಹುಡುಗಾನೆ, ಅವರಿಗೆ ಇದೇ ಥರ ರೇಖಿ ಮಾಡಲಿಕ್ಕೆ ಹೋಗಿದ್ದೆ.
ಹ್ಞೂ
ಸೊ ಅದೇನಂತಂದರೆ ಸ್ವಲ್ಪ ಸ್ಟ್ರಾಂಗ್ ಒಂದು ಹುಡುಗಿ ಪ್ರೇತಾತ್ಮ, ಅದು ಅವ್ರಿಗೆ ಅಟ್ಯಾಕ್ ಆಗಿಬಿಟ್ಟಿತ್ತು.
ಓ. ಹ್ಞೂ
ಅಂದರೆ ಅವ್ರಿಗೆ ಭಾಳ ಕಾಡಿಸ್ತಿತ್ತು.
ಹ್ಞೂ
ಅದನ್ನು ನಾನು ಹೀಲಿಂಗ್ ಮಾಡಲಿಕ್ಕೆ ಹೋದೆ. ಬಟ್ ನಾನು ಆವಾಗ ಬರೀ 2 ಡಿಗ್ರಿ ತಗೊಂಡಿದ್ದೆ. ನನಗೆ ಪ್ರೊಟೆಕ್ಷನ್ ಹೇಗೆ ಮಾಡ್ಕೋಬೇಕು ಅಂತ ಗೊತ್ತಿರಲಿಲ್ಲ. ಅದು ನಾನು ಹೀಲಿಂಗ್ ಮಾಡಿಬಿಟ್ಟು ನಮ್ಮ ಗುರುಗಳಿಗೆ ಸಹ ತೋರಿಸ್ಬಿಟ್ಟು ಮನೆಗೆ ಬಂದೆ. ಸೊ ಮನೆಗೆ ಬಂದಿದ್ದ ತಕ್ಷಣವೇ ಮಾರನೇ ದಿನ ಬೆಳಗ್ಗೆನೇ ಎದ್ದಿದ ತಕ್ಷಣ ನನಗೆ ಬಾಯಿ ಮುಕ್ಕಳಿಸೋದಕ್ಕೂ ಮುಂಚೆ ಎದ್ದು ಬ್ರಷ್ ಮಾಡಲಿಕ್ಕೆ ಅಂತ ಹೋಗಿದ ತಕ್ಷಣವೇ ಹಿಂಗೆ ಮುಕ್ಕಳ್ಸೋಕ್ಕೆ ಮುಂಚೆ ಎಂಜಿಲ್ ಬರೋ ಥರ ಆಗ್ತಿತ್ತು. ಎಂಜಿಲ್ ಉಗಿದ್ರೆ ಇಷ್ಟಿಷ್ಟು ಬ್ಲಡ್ ಬರ್ತಾಯಿತ್ತು ನನಗೆ.
ನಿಮಗೆ ಮೇಡಮ್? ಹೋಗಿ ನೀವು ಆಸ್ಪತ್ರೆ ತೋರಿಸ್ಕೊಬೇಕಾಗಿತ್ತು.
ಸೊ ಆಸ್ಪತ್ರೆಯಿಂದ ಏನೂ ಇಲ್ಲ, ಯಾಕಂದರೆ ನನಗೆ ಪೇಯ್ನ್ ಇಲ್ಲ, ಏನೂ ಇಲ್ಲ.
ಹ್ಞೂ
ಎದ್ದಿದ ತಕ್ಷಣ ಬೆಳಗ್ಗೆ ಹೊತ್ತು ಕಂಟಿನ್ಯೂಸು ಇಲ್ಲ ಅಂದ್ರೂ ಸುಮಾರೊಂದು 4-5 ಸ್ಪೂನಷ್ಟು ಬ್ಲಡ್ ಬಂದಿದೆ.
ಹ್ಞೂ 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 ಹ್ಞೂ
ಆ ಥರ ಅನುಭವ ಆಯಿತು.
ಹ್ಞೂ
ಸೊ 2 ಡೇಸ್ ನೋಡಿದೆ, ಥರ್ಡ್ ಡೇ ನನಗೆ ಗೊತ್ತಾಯಿತು, ಓ ಯಾವುದೋ ಒಂದು ನೆಗೆಟಿವ್ಸ್ ಏನೋ ಆಗಿದೆ ಇದು ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹಾಗಾದರೆ ತಮಗದು ಹಾಸ್ಪಿಟಲ್ದಲ್ಲ ಸಮಸ್ಯೆ ಇದ್ದಿದ್ದು, ಆ ನೆಗೆಟಿವ್ ನಿಮಗೆ ಮಾಡಿದಂಥ.
ಹಾಸ್ಪಿಟಲ್ದಲ್ಲ. ಹೌದು ಹೌದು, ಅದು ಹತ್ತಿರ ಬರಲಿಕ್ಕಾಗಲಿಲ್ಲ.
ಓಕೆ.
ಸೊ ನಾವು ಮಧ್ಯ ಹೋಗ್ತಿದ್ದೀವಲ್ಲ ಅಂತ ನಮಗೊಂದು ಸ್ವಲ್ಪ ಏನೋ ಒಂಚೂರು ಈಗ ಇಲ್ಲ ಸರ್.
ಹ್ಞೂ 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 ಇದೆಲ್ಲ ನಂಬೋದಕ್ಕೆ ಆಶ್ಚರ್ಯ ಅನಿಸುತ್ತೆ ಮೇಡಮ್. ನಾವು ವಿಜ್ಞಾನ ಲೋಕದಲ್ಲಿದ್ದೀವಿ ಮೇಡಮ್.
ಹೌದು, ನಾವು ವಿಜ್ಞಾನ ಲೋಕದಲ್ಲಿದ್ದೀವಿ.
ಈ ರೇಖಿ ವಿದ್ಯೆ ಅನ್ನೋದು ಮೌಢ್ಯದ ವಿದ್ಯೆನ? ಸಾರಿ ಮೇಡಮ್, ಈ ಪ್ರಶ್ನೆ ಕೇಳಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಕೇಳಲೇಬೇಕು ಅನಿವಾರ್ಯ.
ಹಾಂ
ಈ ರೇಖಿ ವಿದ್ಯೆ ಅಂತಕ್ಕಂಥದ್ದು ಇದೊಂದು ವಿಜ್ಞಾನದ ವಿದ್ಯೆನ ಅಥವಾ ಮೌಢ್ಯ ವಿದ್ಯೆನ ಅಥವಾ ಹೇಗೆ ಅಂತ ಮೇಡಮ್ ಇದು?
ಸರ್,
ಅಥವಾ ಇದೊಂದು ಮೂಢನಂಬಿಕೆಯ ವಿದ್ಯೆನ?
ಇದು ಮೂಢನಂಬಿಕೆನೂ ಅಲ್ಲ, ಮತ್ತು ಮೌಢ್ಯದ ಇದೂ ಅಲ್ಲ.
ಹ್ಞೂ ಹ್ಞೂ ಓಕೆ.
ಏನು ಅಂತಂದರೆ, ಇದು ಒಂದು ಆಗಿನ ಕಾಲದಲ್ಲಿ ಸುಮಾರು ಜ್ಞಾನವಂತರುಗಳು ಒಂದು ಪವರ್ನ ತಗೊತಾ ಇದ್ರು.
ಹ್ಞೂ ಹ್ಞೂ
ಹಿಮಾಲಯಕ್ಕೆ ಹೋಗಿ ಅಥವಾ ಎಲ್ಲೇ ಹೋಗಲಿ ಒಂದು ಧ್ಯಾನದಲ್ಲಿ ಕೂತ್ಕೊಳ್ಳೋದು. ಆ ಧ್ಯಾನದಲ್ಲಿ ಕೂತಾಗ ಅವ್ರಿಗೆ ಒಂದು ಪವರ್ ಬರ್ತಾಯಿತ್ತು. ಆ ಪವರಿಂದ ಅವರು ಎಲ್ಲೇ ಆಗಲಿ ಹೀಗೆ ಮಾಡಿದ್ರು ಅಂದರೆ ಆ ಜಾಗ ಸುಭಿಕ್ಷವಾಗಿರೋ ಅಂಥದ್ದು, ಈ ಥರ ಎಲ್ಲ ಗಳಿಸ್ತಾಯಿದ್ರು. ಆ ಥರ ಕಂಡಿಡ್ಕೊಂಡು ಬಿಟ್ಟಿರ್ತಕ್ಕಂಥ ಅದೊಂದು ವಿದ್ಯೆ.
ಹ್ಞೂ ಹ್ಞೂ
ಮೈನು ನಮ್ಮ 7 ಚಕ್ರಗಳಿರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಅವರ ಲೆವೆಲ್ ಇರುತ್ತೆ, ಅವರ ಲೆವೆಲ್ ಜೊತೆ 7 ಚಕ್ರಗಳಿರುತ್ತೆ.
ಹ್ಞೂ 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 ಹ್ಞೂ
ಈ ಚಕ್ರಗಳನ್ನ ಆ್ಯಕ್ಟಿವ್ ಮಾಡಿ ಅದನ್ನು ಹೊರತೆಗೆದಾಗ ಅದರಿಂದ ನಮಗೆ ಒಂದು ಪವರ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಪವರ್ ಮುಖಾಂತರ ಮಾಡ್ಕೋಬೋದು. ಈಗ ಸುಮಾರು ಒಂದು 2 ವರ್ಷದ ಹಿಂದೆ ಇದೇ ಥರ ರೇಖಿ ಬಗ್ಗೆ ಯಾರೋ ಆಫೀಸಲ್ಲಿ ಮಾತಾಡಿಕೊಂಡು ಕೇಳ್ತಾ ಇರೋವಾಗ, ಹಾಗಾದರೆ ನೀನು ರೇಖಿ ವಿದ್ಯೆನಲ್ಲಿ ಮೇಲೆ ಹಾರ್ತೀಯಾ ಅಂತ ಕೇಳಿದ್ದಾರೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಅವರು ಆಯಿತು ನಾನು ಮಾಡ್ತೀನಿ, ಚಾಲೆಂಜಾ? ಹೌದು ಚಾಲೆಂಜೇ ಆಗಲಿ ತಗೊಳ್ತೀನಿ, ನಾನು ಮಾಡ್ತೀನಿ ಅಂತ. ಸೊ ಅದು ಸುಮಾರು ಕಡೆಗಳಲ್ಲಿ ವಾಟ್ಸಪ್ಪಲ್ಲೆಲ್ಲ ವೈರಲ್ ಆಗಿತ್ತು.
ಹ್ಞೂ
ಆಫೀಸಿಂದ ಈಚೆ ಬಂದು ಟೆರೇಸ್ ಮೇಲೆ ನಿಂತ್ಕೊಂಡು ಅವರು ಧ್ಯಾನ ಮಾಡಿಕೊಂಡು ಕಾಲು ಮೇಲೆ ಎತ್ಕೊಂಡು ಹಾಗೆ ಹಾರಿದ್ದಾರೆ.
ಸಾಧ್ಯನಾ ಮೇಡಮ್ ಅದು?
ಹಾಂ ಸರ್, ಇದು ವಾಟ್ಸಪ್ಪಲ್ಲೆಲ್ಲ.
ನಾವೆಲ್ಲ ಇದೆಲ್ಲ ಚೈನೀಸ್ ಮೂವಿಗಳಲ್ಲಿ ಜಾಸ್ತಿ ಇದೆ ಈ ಥರದ್ದು ನೋಡ್ತಾ ಇರ್ತೀವಿ.
ಹೌದು ಸರ್, ಹೌದು ಸರ್,
ಅವರು ಕೂಡ ಇದೇ ವಿದ್ಯೆ ಕರಗತ ಮಾಡ್ಕೊಂಡಿರ್ತಾರೆ.
ಹೌದು ಹೌದು ಸರ್.
ಓಕೆ, ನನಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಮೇಡಮ್, ಅದಕ್ಕೆ ಕುತೂಹಲದಿಂದ ಕೇಳ್ತಾ ಇದ್ದೀನಿ ಅಷ್ಟೇ.
ಇದು ನಮ್ಮ ಗುರುಗಳು ಕಲೀಲಿಕ್ಕೇ ಅವರೇ ಬಹಳ ವರ್ಷಗಳು ಭಾಳ ಒಂದು ಗುರುಗಳ ಮುಖಾಂತರ, ಇಬ್ಬರು ಮೂವರುಗಳು ಚೈನೀಸ್ ಗುರುಗಳ ಮುಖಾಂತರದಿಂದ ಆಮೇಲೆ ಮೇಯ್ನ್ ಪರ್ಸನ್ಗೆ ಕನೆಕ್ಟ್ ಮಾಡಿಬಿಟ್ಟು ನಮ್ಮ ಗುರುಗಳು ವಿದ್ಯೆನ ಕಲ್ತಿದ್ದು.
ಹ್ಞೂ ಹ್ಞೂ
ಅವರು ಪ್ರತಿ ಸಲ ನಾವು ರೇಖಿ ಕ್ಲಾಸಸ್ಗೆ ಹೋದಾಗ ಅವರು ಹೇಗೆ ಕಲ್ತರು ಅನ್ನೋದನ್ನು ಖಂಡಿತ ಎಲ್ರಿಗೂ ಹೇಳ್ತಾರೆ.
ಹ್ಞೂ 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 ಹ್ಞೂ
ಯಾಕಂದರೆ ಮರಕ್ಕಿಂತ ಮರ ದೊಡ್ಡದು, ನಾನೇ ದೊಡ್ಡವರು ಅನ್ನೋದಲ್ಲ.
ಹ್ಞೂ
ಹೀಗೆ ನಾನು ಅವರಿಂದ ಕಲ್ತಿರೋ ವಿದ್ಯೆ ಇದು. ನಾಲ್ಕು ಜನರಿಗೆ ಇದು ರೇಖಿ ಕಲಿಯೋದ್ರಿಂದ ಎಲ್ಲರೂ ಒಂದು ಗುಣಮುಖರಾಗ್ಬೋದು, ಎಲ್ಲರೂ ಪಾಸಿಟಿವ್ ಆಗ್ಬೋದು, ಯಾರೊಬ್ಬರು ಒಂದು ದ್ವೇಷ, ಒಂದು ಕೆಟ್ಟ ಮನೋಭಾವನೆಗಳನ್ನ ಬಿಡ್ಬೋದು ಇದರಿಂದ.
ಹ್ಞೂ.
ರೇಖಿ ಕಲ್ತಿರೋರು ಎಷ್ಟೇ ಕೆಟ್ಟವರಾಗಿದ್ರು ಅವರು ಒಳ್ಳೆ ಗುಣಗಳಿಗೆ ಮಾರ್ಪಾಟಾಗಿದ್ದಾರೆ ಇದರಿಂದ.
Okay okay
ಆ ಒಂದು ಇದನ್ನು ಸಹ ಬರುತ್ತೆ ಇದರಿಂದ, ರೇಖೆಯಿಂದ.
okay okay madam. Madam, ಇನ್ನು ನೆಗೆಟಿವ್ ಎನರ್ಜಿ ಬಗ್ಗೆ ತಮ್ಮ ಹತ್ರ ಕ್ವಶನ್ ಮಾಡಿದೆ.
ಹಾಂ ಸರ್, ಹೌದು ಹೌದು, ಬಾಯಲ್ಲಿ ಬ್ಲಡ್ ಬಂತು ಸರ್.
ತಮಗೆ ಬಾಯಿನಲ್ಲಿ ಬ್ಲಡ್ ಬಂತು, ಅದನ್ನು ಹೆಂಗೆ ರಿಮೂವ್ ಮಾಡ್ಕೊಂಡ್ರಿ?
ನಾನು ನೋಡಿದೆ. ಆಮೇಲೆ ನಾನು ಗುರುಗಳ ಹತ್ರ ಹೇಳಿದೆ ಹೀಗಾಗ್ತಿದೆ ಅಂತ ಅಂದ್ಬಿಟ್ಟು. ನಮ್ಮ ಗುರುಗಳ ಶಿಷ್ಯನವರು ಸ್ವಾಮಿ ಅಂತ ಇದ್ದಾರೆ, ಅವರಿಗೆ ಹೇಳಿದ ತಕ್ಷಣ ಅವರು ನೆಗೆಟಿವ್ಸ್ ಪಾಸ್ ಆಗಿದೆ ಅನ್ಸುತ್ತಮ್ಮ ನಿನಗೆ, ಅದೇನೂ ಆಗೋದಿಲ್ಲ, ರಿಮೂವ್ ಮಾಡ್ಕೊಳ್ಳಮ್ಮ ಅಂದರು. ಸೊ ನಾನು ಪೆಂಡುಲಮ್ ಹಿಡ್ಕೊಂಡೆ. ಫಸ್ಟು ಉಪ್ಪು,
ಹ್ಞೂ ಹ್ಞೂ.
ಕಲ್ಲುಪ್ಪನ್ನ ತಗೊಂಡು ನಾನು ಚೆನ್ನಾಗಿ ನಿವಾಳಿಸ್ಕೊಂಡು ಫುಲ್ಲು ಅದನ್ನು ಇದು ಮಾಡಿ ನೀರಲ್ಲಿ ಬಿಟ್ಟೆ. ಬಿಟ್ಟ ನಂತರ ನಾನು ಪೆಂಡುಲಮ್ ಹಿಡ್ಕೊಂಡು ಗೋದಾವರಿ ನೆಗೆಟಿವ್ಸ್ ಎಲ್ಲ ಹೋಗಿದೆ, ನೆಗೆಟಿವ್ಸ್ ಎಲ್ಲ ಹೋಗಿದೆ ಅಂತ ಅಂದ್ಬಿಟ್ಟು ಹೀಗೆ ಇಟ್ಕೊಂಡೆ. ಅದು ಪೆಂಡುಲಮ್ ಫುಲ್ಲು ನೆಗೆಟಿವ್ಸ್ನ ರಿಮೂವ್ ಮಾಡ್ತು. ಸೊ ಅದು ರಿಮೂವ್ ಮಾಡಿದ್ಮೇಲೆ ಮತ್ತೆ ಉಪ್ಪು ಹಾಕಿಬಿಟ್ಟು ನಾನು ಸ್ನಾನ ಮಾಡಿಕೊಂಡೆ. ಸೊ ಆಮೇಲೆ 3 ದಿನ ಆದಮೇಲೆ ಅದು ಯಾವಾಗ ಮಾಡಿದ್ನೋ ಆಮೇಲೆ ಯಾವತ್ತೂ ಅದಾಗಿಲ್ಲ.
ಈ ನೆಗೆಟಿವ್ಸ್ ರಿಮೂವ್ ಮಾಡೋದು ಯಾರಿಗೆ ಬೇಕಾದ್ರೂ ರಿಮೂವ್ ಮಾಡ್ಬೋದಾ ಮೇಡಮ್?
ಹಾಂ ಸರ್, ಈ ದೃಷ್ಟಿದೋಷ ಕೆಲವೊಂದು ನೆಗೆಟಿವ್ಸ್ನ ರಿಮೂವ್ ಮಾಡ್ಬೋದು.
ಅಂದರೆ ಹಾಂ ಹಾಂ.
ಆದರೆ ಈ ಥರ ಆತ್ಮಗಳಿರುವಂಥದ್ದು ಅಥವಾ ಯಾವುದಾದ್ರು ಒಂದು ವಶೀಕರಣ ಆಗಿರೋವಂಥದ್ದಕ್ಕೆ ಅದು ರೇಖಿನಲ್ಲಿ ಗೊತ್ತಾಗುತ್ತೆ, ಇವರು ವಶೀಕರಣಕ್ಕೆ ಬಲಿಯಾಗಿದ್ದಾರಾ ಅಥವಾ ಇವರು ಯಾವುದಾದ್ರೂ ನೆಗೆಟಿವ್ಸ್ ಇವರಲ್ಲಿ ಇದಾಗಿದೆಯಾ ಅಂತ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಇದಾ? ಓಕೆ.
ಅದು ಗೊತ್ತಾಗಿದ ತಕ್ಷಣವೇ ನಾವು ಬೇಕಾದರೆ ಹೇಳೋದ್ರಿಂದ ಅವ್ರು ಫಸ್ಟ್ ಅದನ್ನು ರಿಮೂವ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಪಂಡಿತರು, ಒಳ್ಳೆ ಅದರ ವಿದ್ಯೆ ಕಲ್ತಿರೋರ ಹತ್ರ ಅದನ್ನು ರಿಮೂವ್ ಮಾಡಿಕೊಂಡು ಆಮೇಲೆ ಅವರು ರೇಖಿ ದೀಕ್ಷೆ ತಗೊಳ್ಳೋದ್ರಿಂದ ಅವ್ರ ಹತ್ರ ಮತ್ತೆ ಯಾವುದೇ ಒಂದು ನೆಗೆಟಿವ್ಸ್ ಆಗಲಿ, ಯಾವೊಂದು ಮಾಂತ್ರಿಕ ವಿದ್ಯೆಗಳಾಗಲಿ, ಮಾಂತ್ರಿಕ ಚಲನವಲನಗಳಾಗಲಿ ಅವ್ರ ಬಳಿ ಬರೋದಿಲ್ಲ ಸರ್.
ಹ್ಞೂ ಹ್ಞೂ. ಓಕೆ.
TV12 Kannada, ಇದು ಕನ್ನಡಿಗರ ಧ್ವನಿ.